ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. DK ಮುಂದೆ HDKಗೆ ಭಾರಿ ಮುಖಭಂಗ. ಹಳೆ ಮೈಸೂರು ಭಾಗದಲ್ಲಿ ಕೈ ತಪ್ತಾ ಇದೆಯಾ ದಳಪತಿಗಳ ಹಿಡಿತ? DK Shivakumar ಅಂತಂದ್ರೆ ಕಾಂಗ್ರೆಸ್ ಅಲ್ಲಿ ಟ್ರಬಲ್ ಶೂಟರ್ ಅಂತ. ಜೊತೆಗೆ ವಿಪಕ್ಷಗಳಿಗೆ, ಅಂದರೆ ವಿರೋಧ ಪಕ್ಷಗಳೇನಿದ್ದಾವೆ, ಆ ವಿರೋಧ ಪಕ್ಷಗಳಿಗೆ ಸಿಂಹ ಸ್ವಪ್ನರಾಗಿ ಬೆಳೀತಿದ್ದಾರೆ DK Shivakumar. ಅದ್ರ ಜೊತೆಗೆ ಇನ್ನೊಂದೇನಂತಂದ್ರೆ, DK ಅಂದರೆ ಕೇವಲ ವಿಪಕ್ಷಗಳ ಅಷ್ಟೇ ಅಲ್ಲ, ಅದರಲ್ಲೂ JDSಗೆ ಅಥವಾ ದಳಪತಿಗಳಿಗೆ DK ಅಂದರೆ ಟೆನ್ಷನ್. ಕಾರಣ ಏನಂದ್ರೆ, ಒಕ್ಕಲಿಗ ನಾಯಕನಾಗಿ ಹೊರಹೊಮ್ತಾ ಇರ್ತಕ್ಕಂಥ DK ಸಿಕ್ಕ ಸಿಕ್ಕಲ್ಲಿ ಅಟ್ಯಾಕ್ ಮಾಡಿ JDSನ ಕೈಯಲ್ಲಿದ್ದಂಥ, ದಳಪತಿಗಳ ಕೈಯಿದ್ದಂಥ ಕೋಟೆಗಳನ್ನ ತನ್ನ ವಶಕ್ಕೆ ತಗೊಳ್ತಾ ಇದ್ದಾರೆ. ಅಲ್ಲಿ ಆ ಇಡೀ ದಳಪತಿಗಳ ಕೋಟೆಯಲ್ಲಿತ್ತು ಅಲ್ಲೆಲ್ಲ ಕಾಂಗ್ರೆಸ್ ಬಾವುಟವನ್ನು ನೆಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ರಾಮನಗರ, ಚನ್ನಪಟ್ಟಣ, ಎಲ್ಲಿ ನೋಡಿದರಲ್ಲಿ ಅವರ ಕೈ ಇದ್ದಂಥ ಕ್ಷೇತ್ರಗಳನ್ನ ಕಿತ್ತು ತಮ್ಮ ಬಾವುಟವನ್ನು ಅಲ್ಲಿ ಊರ್ತಾ ಇದ್ದಾರೆ ವೀಕ್ಷಕರೇ. ಸೊ ಇದು ದಳಪತಿಗಳಿಗೆ ಒಂದು ರೀತಿಯಲ್ಲಿ ತನ್ನ ಕೋಟೆಯನ್ನು ಛಿದ್ರ ಮಾಡ್ತಾ ಇದ್ದಾನೆ, ಛಿದ್ರ ಛಿದ್ರ ಮಾಡ್ತಾ ಇದ್ದಾನೆ ಅನ್ನೋ ಟೆನ್ಷನ್ ಈಗ ಆರಂಭ ಆಗಿದೆ ಅಂತ ಹೇಳ್ಬೋದು. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸಿದ ಮೇಲೆ DK image ತುಂಬಾನೇ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ DK ಮುಂದೆ HDKಗೆ ಮತ್ತೊಂದು ಭಾರಿ ಮುಖಭಂಗ ಆಗಿದೆ. ಸೊ ಹಾಗಾದ್ರೆ ಆ ಮುಖಭಂಗ ಯಾವುದು, ಏನು ಮುಖಭಂಗ ಆಯಿತು, ಎಲ್ಲಿ ಚುನಾವಣೆ ನಡೀತು, DK ಎಲ್ಲಿ ಗೆದ್ರು, HD Kumaraswamy ಎಲ್ಲಿ ಬಿದ್ರು, ಎಲ್ಲವನ್ನ ನಾನು ನಿಮ್ಮದು ಇರ್ತಾ ಹೋಗ್ತೇನೆ ವೀಕ್ಷಕರೇ. ಸೊ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಚನ್ನಪಟ್ಟಣದ ಉಪಚುನಾವಣೆ ನಡೆದ ನಂತರ JDS ನಾಯಕರ ಆತ್ಮವಿಶ್ವಾಸ ಕುಗ್ತಾ ಇದೆ. ಒಂದು ರೀತಿ ಒಂದು ಭಯ ಆರಂಭ ಆಗಿದೆ JDS ನಾಯಕರಿಗೆ. ಯಾವಾಗ DK ನಮ್ಮ ಕೋಟೆಗೆ ಬರ್ತಾನೋ, ಯಾವಾಗ ನಮ್ಮ ಕೋಟೆಯನ್ನು ಛಿದ್ರ ಮಾಡಿ ತನ್ನ ಬಾವುಟವನ್ನು ಅಲ್ಲಿ ಊರ್ತಾನೋ ಅನ್ನೋ ಭಯ ದಳಪತಿಗಳನ್ನು ಕಾಡ್ತಾ ಇದೆ. ಇಷ್ಟು ದಿವಸ ಏನಾಗಿತ್ತು ಅಂದರೆ, ಸಿದ್ದರಾಮಯ್ಯ ಇರೋವರೆಗೂ ಕೂಡ JDSನ ಬೆಳಿಲಿಕ್ಕೆ ಬಿಡಲ್ಲ, ಸಿದ್ದರಾಮಯ್ಯ ಅಪ್ಪಟ JDS ವಿರೋಧಿ, JDSನ ವಿರೋಧಿಸ್ತಿದ್ದಾರೆ ಅವರು JDSನ ತುಳಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಮಾತುಗಳೆಲ್ಲ ಕಡೆ ಕೇಳಿಬರ್ತಿತ್ತು. ಬಟ್ ಈಗೇನಾಗಿದೆ ಅಂದರೆ, ಆ ಒಂದು ಸಿದ್ದರಾಮಯ್ಯನ ಜೊತೆಗೆ DK ಕೂಡ ಎಂಟ್ರಿ ಆಗಿದ್ದಾರೆ. ಸೊ ಇದು ದಳಪತಿಗಳಿಗೆ ಒಂದು ರೀತಿ ನಡುಕವನ್ನು ಹುಟ್ಟಿಸಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಕಾರಣ ಏನಂದರೆ, ಎಲ್ಲೆಲ್ಲಿ ಚುನಾವಣೆ ನಡೆದರೂ ಕೂಡ ಆ ಚುನಾವಣೆಯಲ್ಲಿ DK ತಂತ್ರ, DK ಕುತಂತ್ರ ಮತ್ತು ಸಿದ್ದರಾಮಯ್ಯನ ತಂತ್ರ ಒಟ್ಟು ಸೇರಿ ದಳಪತಿಗಳಿಗೆ ಗೆಲುವು ಕಷ್ಟ ಸಾಧ್ಯ ಅನ್ನೋ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಜೊತೆಗೆ ಈಗ ಇರ್ತಕ್ಕಂಥ 18 ಶಾಸಕರಿದ್ದಾರೆ, ಅವ್ರನ್ನ ಹೇಗಪ್ಪ ನಾನು ಹಿಡಿದಿಟ್ಕೊಳ್ಳೋದು, ಹೇಗೆ ದಳದ ಕೋಟೆಗಳನ್ನ ಉಳಿಸ್ಕೊಳ್ಳೋದು ಅನ್ನೋ ಟೆನ್ಷನ್ ಕೂಡ ಇಲ್ಲಿ ಇವರು ಅಂದರೆ ದಳಪತಿಗಳಲ್ಲಿ ಕಾಡ್ತಾ ಇದೆ ವೀಕ್ಷಕರ. ಇಷ್ಟು ದಿವಸ ಅಂದರೆ ಏನು ಕುಮಾರಸ್ವಾಮಿ ಅವರು ರಾಜಕೀಯಕ್ಕೆ ಎಂಟ್ರಿ ಆದರು, ಅಲ್ಲಿಂದ ಇಲ್ಲಿ ತನಕ JDS ಏನಾದರೂ ಹಳೆ ಮೈಸೂರು ಭಾಗದಲ್ಲಿ ಗೆದ್ಕೊಂಡು ಬರ್ತಾ ಇತ್ತು ಅಂದರೆ ಅದಕ್ಕೆ ಕಾರಣ ಒಕ್ಕಲಿಗರು. ಒಕ್ಕಲಿಗರ ಕೋಟೆಯನ್ನು ಕಟ್ಕೊಂಡು ಇದರ ಏಕಾದ್ವಿತೀಯ ನಾಯಕ ನಾನೇ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಮೆರಿತಾ ಇದ್ರು. ಅವ್ರನ್ನ ಯಾರು ಟಚ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಒಕ್ಕಲಿಗರ ಕೋಟೆ ಒಳಗಡೆ JDSನ ಟಚ್ ಮಾಡಲಿಕ್ಕೆ ಯಾರ ಕೈಲೂ ಸಾಧ್ಯ ಇರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಆಗಿಲ್ಲ. ಯಾಕೆ ಅಂತಂದರೆ DK Shivakumar Kumaraswamy ಅವ್ರನ್ನ ಓವರ್ಟೇಕ್ ಮಾಡಿ ಆ ಸಾಮ್ರಾಜ್ಯಕ್ಕೆ ಎಂಟ್ರಿ ಕೊಟ್ಟಾಗಿದೆ. ಸೊ ಹಾಗಾಗಿ ಈಗ ದಳಪತಿಗಳಿಗೆ DKಯನ್ನು ಕಂಡ್ರೆ ಒಂದು ರೀತಿ ಉರಿ ಮತ್ತು ಒಂದು ಟೆನ್ಷನ್ ಕೂಡ, ಟೆನ್ಷನ್ ಅಂತ ಹೇಳ್ಬೋದು. ದಳಪತಿಗಳಿಗೆ DKಯನ್ನು ಕಂಡ್ರೆ ಒಂದು ರೀತಿಯಲ್ಲಿ ಟೆನ್ಷನ್. DK Shivakumar ಯಾವಾಗ ಒಕ್ಕಲಿಗರ ಕೋಟೆ ಒಳಗಡೆ ಎಂಟ್ರಿ ಆದರೂ ಆಗಿಂದ JDSಗೆ ಸೋಲಿನ ಭೀತಿ ಎದುರಾಗಿದೆ. ಕಾರಣ ಎಷ್ಟೇ, ಒಕ್ಕಲಿಗರು ಅಂತ ನಾವೇನು ಕರಿತೇವೆ, ಆ ಒಕ್ಕಲಿಗ ಸಮುದಾಯ, ಗೌಡ ಸಮುದಾಯ ಯಾವತ್ತೂ ಕೂಡ ಜಾತಿಯನ್ನು ಪ್ರತಿಪಾದಿಸಲಿಲ್ಲ. ಜೊತೆಗೆ ಅವರು ಯಾವತ್ತೂ ಕೂಡ ಧರ್ಮ, ಜಾತಿ, ಆ ಜಾತಿ ಈ ಧರ್ಮ ಅನ್ನೋ ಮಾತುಗಳನ್ನಾಡಿದವರಲ್ಲ. ಸೆಕ್ಯುಲರಿಸಮ್ನ ನಿಷ್ಠೆಯಿಂದ ಪಾಲನೆ ಮಾಡ್ಕೊಂಡು ಬಂದಿದ್ದ ಸಮುದಾಯ ಅಂತ ಅಂದರೆ ಅದು ಒಕ್ಕಲಿಗ ಸಮುದಾಯ. ನೀವು ಮಂಡ್ಯದಲ್ಲಿ ನೋಡ್ಬೋದು, ಹಾಸನದಲ್ಲಿ ನೋಡ್ಬೋದು, ಇಲ್ಲೆಲ್ಲ ಕೂಡ ಎಲ್ಲೆಲ್ಲಿ ಒಕ್ಕಲಿಗ ಮತದಾರರಿದ್ದಾರೋ ಇಲ್ಲಿ ಬಹುತೇಕರು ಜಾತ್ಯತೀತ ಸಿದ್ಧಾಂತವನ್ನೇ ಹೊಂದಿರ್ತಾರೆ. ಸೊ ಹಾಗಾಗಿ ಈ ದೇವೇಗೌಡರು ಎಲ್ಲಿವರೆಗೆ ತಮ್ಮ ಸಿದ್ಧಾಂತವನ್ನು ಬಿಡ್ಲಿಲ್ವೋ ಅಲ್ಲಿವರೆಗೂ ಕೂಡ ಒಕ್ಕಲಿಗರು ಕಟ್ಟ ಅಭಿಮಾನಿಗಳಾಗಿ ದೇವೇಗೌಡರ ಅಭಿಮಾನಿಗಳಾಗಿದ್ದರು. ಈ ಕುಮಾರಸ್ವಾಮಿ ಯಾವಾಗ ತಮ್ಮ ಸಿದ್ಧಾಂತವನ್ನು ಗಾಳಿಗೆ ತೂರಿ ಭಾರತೀಯ ಜನತಾ ಪಕ್ಷದ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಂಡ್ರು, ಆಗ ಒಕ್ಕಲಿಗರು ಕುಮಾರಸ್ವಾಮಿಯನ್ನು ದೂರ ಮಾಡಲಿಕ್ಕೆ ಆರಂಭಿಸಿದ್ರು. ಒಂದು ರೀತಿ BJP B team ಆಗಿ ಕೆಲಸವನ್ನು ಮಾಡಲಿಕ್ಕೆ ಯಾವಾಗ ಕುಮಾರಸ್ವಾಮಿ ಅವರು ಆರಂಭಿಸಿದ್ರು, ಆಗಲೇ ಕುಮಾರಸ್ವಾಮಿ ಅವರನ್ನು ಒಕ್ಕಲಿಗರು ದೂರ ಇಡುವಂಥ ಕೆಲಸವನ್ನು ಮಾಡ್ತಾ ಬಂದರು. ಸೊ ಅದೇ ಸಂದರ್ಭದಲ್ಲಿ ಒಕ್ಕಲಿಗರಿಗೆ ಬೇಕಾಗಿದ್ದಂಥ ಒಬ್ಬ ನಾಯಕ ಯಾರು ಅಂತ ಹುಡುಕ್ತಿದ್ದಾಗ ಅದು DK Shivakumar ಅನ್ನೋದು ಎಲ್ರಿಗೂ ಗೊತ್ತಾಗೋಯ್ತು. ಸೊ DK Shivakumar ಆ ಸ್ಥಾನವನ್ನು ತುಂಬ ಬಲ್ಲರು ಅನ್ನೋದು ಯಾವಾಗ ಒಕ್ಕಲಿಗರು ತಿಳಿತೋ, ಸೊ ಒಕ್ಕಲಿಗರೆಲ್ಲರೂ ಕೂಡ ಸಂಪೂರ್ಣವಾಗಿ DK ಶಿವಕುಮಾರ್ನ ಫಾಲೋ ಮಾಡಲಿಕ್ಕೆ, ಅಂದರೆ ಯಾರೆಲ್ಲ ಜಾತ್ಯತೀತ ಮನೋಭಾವವನ್ನು ಹೊಂದಿದ್ರೋ ಆ ಎಲ್ಲ ಒಕ್ಕಲಿಗ ನಾಯಕರು DK Shivakumar ಅವ್ರನ್ನ ಫಾಲೋ ಮಾಡಲಿಕ್ಕೆ ಪ್ರಾರಂಭಿಸಿದ್ರು. ಇದಕ್ಕೆ ಒಂದು ಉದಾಹರಣೆ ಅಂತ ಅಂದರೆ ಮೊನ್ನೆ ನಡೆದಂಥ ಚನ್ನಪಟ್ಟಣ ಚುನಾವಣೆ. ಚನ್ನಪಟ್ಟಣ ಚುನಾವಣೆಯಲ್ಲಿ ಚನ್ನಪಟ್ಟಣ ಚುನಾವಣೆ ಮುಗಿದ ನಂತರ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಒಂದು ಸಮುದಾಯ ನಮಗೆ ಮತವನ್ನು ಕೊಡಲಿಲ್ಲ, ಸೊ ಆ ಕಾರಣಕ್ಕೆ ಅಲ್ಲಿ ನಾವು ಸೋಲನ್ನು ಕಂಡ್ವಿ ಅಂತ. ಆದರೆ ಒಂದು ಸಮುದಾಯ ಓಟನ್ನು ಕೊಡಲಿಲ್ಲ ಅಂತ ಅಂದರೆ, ಹಾಗಾದ್ರೆ ಒಕ್ಕಲಿಗರು ಎಲ್ಲರೂ ಇವರಿಗೆ ಓಟನ್ನು ಕೊಟ್ಟಿದ್ರೆ ಯಾಕೆ ಸೋತ್ರಿ ಇವರು? 1,09,000 ಓಟಿರ್ತಕ್ಕಂಥ ಚನ್ನಪಟ್ಟಣದಲ್ಲಿ ಯಾಕೆ ಸೋತ್ರಿ ಇವರು? 1 ಲಕ್ಷ ಓಟ್ ಇವ್ರಿಗೆ ಬಂದಿದ್ರೆ ಎಲ್ಲರೂ ಇವ್ರಿಗೆ ಕೊಡಬೇಕಿತ್ತಲ್ಲ ಒಕ್ಕಲಿಗರು. ಸೊ ಇಲ್ಲಿ ಎಲ್ಲ ಸಮುದಾಯವೂ ಚನ್ನಪಟ್ಟಣದಲ್ಲಿ ಕೈ ಕೊಟ್ಟಿದೆ. ಒಕ್ಕಲಿಗರು ಕೂಡ, ಒಕ್ಕಲಿಗರು CP ಯೋಗೇಶ್ವರನ ಬೆಂಬಲಿಸಿದ್ರಿಂದಲೇ CP Yogeshwar 25,000 ಬಹುಮತದಿಂದ ಗೆಲ್ಲಲಿಕ್ಕೆ ಅಲ್ಲಿ ಸಾಧ್ಯ ಆಯಿತು. ಬಟ್ ಈಗ ಏನಾಗಿದೆ ನೋಡಿ, ಇನ್ನು ಚುನಾವಣೆ, ಆ ಒಂದು ಚುನಾವಣೆ ಸೋತ ಮುಜುಗರದಿಂದನೇ JDS ಹೊರಗಡೆ ಬಂದಿಲ್ಲ. ಈಗ ನೋಡಿದರೆ ಒಕ್ಕಲಿಗ ಸಂಘದ ಚುನಾವಣೆ ಆಯಿತು ನಿನ್ನೆ. ಆ ಚುನಾವಣೆಯಲ್ಲಿ DK ಬಣ ಗೆದ್ದು ಬೀಗಿದೆ. HD Kumaraswamy ಬಣ ಹೀನಾಯವಾಗಿ ಸೋಲನ್ನು ಕಂಡಿದೆ. DK Shivakumar ಬೆಂಬಲಿತ ಅಭ್ಯರ್ಥಿ ಕೆಂಚಪ್ಪಗೌಡರು 21 ಮತಗಳನ್ನು ಪಡೆಯುವ ಮುಖಾಂತರ ಗೆಲುವನ್ನು ಸಾಧಿಸಿದ್ರೆ, ಕುಮಾರಸ್ವಾಮಿ ಬಣದ ಆಂಜನಪ್ಪನವರು 14 ಮತವನ್ನು ಪಡೆದು ಹೀನಾಯವಾಗಿ ಸೋಲನ್ನು ಕಂಡಿದ್ದಾರೆ. ಸೊ ಈ ಮೂಲಕ ಡಿ.ಕೆ. ಶಿವಕುಮಾರ್ ಒಕ್ಕಲಿಗ ಸಂಘಕ್ಕೂ ಕೂಡ ಕೈ ಹಾಕಿ ಆಯಿತು. ಒಕ್ಕಲಿಗ ಸಂಘವನ್ನು ಕೂಡ ತನ್ನ ಹಿಡಿತಕ್ಕೆ ತೆಗೆದುಕೊಂಡಾಯ್ತು. ಜೊತೆಗೆ ಎನ್ ಶ್ರೀನಿವಾಸ್ ಮತ್ತು ಡಾಕ್ಟರ್ ರೇಣುಕಾ ಪ್ರಸಾದ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸೊ ಈ ಮುಖಾಂತರ ಒಕ್ಕಲಿಗರ ಸಂಘ ಏನು ಇದುವರೆಗೆ ಜೆಡಿಎಸ್ ಹಿಡಿತದಲ್ಲಿತ್ತು, ಕಳೆದ ಬಾರಿ ಬಾಲಕೃಷ್ಣ ಅಂದರೆ ಏನು CN Balakrishna Channarayapatna ಶಾಸಕರಿದ್ದಾರೆ, ಕುಮಾರಸ್ವಾಮಿಯವರ ಭಾವ ಅಂದರೆ CN Manjunath, doctor Manjunath ಅವರ ತಮ್ಮ ಅಧ್ಯಕ್ಷರಾಗಿ ಪುನರಾಯ್ಕೆ ಆಗಿದ್ರು, ಅವಿರೋಧವಾಗಿ ಆಯ್ಕೆ ಆಗಿದ್ರು ಅವರು. ಬಟ್ ಈಗ ಅವರ ಜೆಡಿಎಸ್ ಹಿಡಿತದಿಂದ ಆ ಒಂದು ಒಕ್ಕಲಿಗರ ಸಂಘವನ್ನು ಬಿಡಿಸ್ಕೊಳ್ಳುವಲ್ಲಿ ಡಿ.ಕೆ. ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಮುಖಾಂತರ ಕುಮಾರಸ್ವಾಮಿಗೆ ಮತ್ತೊಂದು ಮುಖಭಂಗ, ಮತ್ತೊಂದು ಮಹಾನ್ ಮುಖಭಂಗ ಆಗಿದೆ ಅಂತಂದರೆ ತಪ್ಪಾಗಲಾರ್ದು ವೀಕ್ಷಕರೇ. ಜೊತೆಗೆ ನೋಡಿ, ಯಾವಾಗ ಇಲ್ಲಿ ಚನ್ನಪಟ್ಟಣ ಚುನಾವಣೆ ಆಯಿತು, ಆ ಚನ್ನಪಟ್ಟಣ ಚುನಾವಣೆಯಲ್ಲಿ ತನ್ನ ಮಗನನ್ನು ನಿಲ್ಲಿಸುವ ಮುಖಾಂತರ ಕುಮಾರಸ್ವಾಮಿ ಪಕ್ಷ ಸಂಘಟನೆಗಿಂತ ಕುಟುಂಬ ಸಂಘಟನೆಯೇ ಮುಖ್ಯ ಅನ್ನೋದನ್ನ ಮತ್ತೊಮ್ಮೆ ತೋರಿಸಿದ್ರು. ನಾವಿಲ್ಲಿ ಪಕ್ಷ ಸಂಘಟನೆ ಬಗ್ಗೆ ಮಾತನಾಡೋದಾದ್ರೆ ಡಿ.ಕೆ. ಶಿವಕುಮಾರ್ ಬಗ್ಗೆ ಒಂದು ಮಾತನ್ನು ಹೇಳ್ಬೋದು. ಏನಂದ್ರೆ ಅಲ್ಲಿ ಪಕ್ಷ ಸಂಘಟನೆ ಮುಖ್ಯ, ಬಹುಮುಖ್ಯ, ಗೆಲುವೇ ಮಾನದಂಡ. ಯಾರಿಗೆ? ಡಿ.ಕೆ. ಶಿವಕುಮಾರ್ ಅವರಿಗೆ ಗೆಲುವೇ ಮಾನದಂಡ ಆಯ್ತು ಅವರಿಗೆ. ಆ ಕಾರಣಕ್ಕೆ ತಮ್ಮ ಕಡು ವಿರೋಧಿಯಾಗಿದ್ದಂಥ CP Yogeshwar ಅವ್ರನ್ನ ಪಕ್ಷಕ್ಕೆ ಕರ್ಕೊಬಂದು ಅಲ್ಲಿ ಅವರಿಗೆ ಬಿ ಫಾರಂ ಕೊಡಿಸಿ ಚುನಾವಣೆಗೆ ನಿಲ್ಲಿಸಿದ್ರು. ಒಂದ್ ವೇಳೆ ಮನಸ್ಸು ಮಾಡಿದ್ರೆ ಡಿ.ಕೆ. ಶಿವಕುಮಾರ್ ಅವರು ಡಿ.ಕೆ. ಸುರೇಶ್ ಅವರಿಗೆ ಟಿಕೆಟ್ ಕೊಡ್ಬೋದಿತ್ತು. ಗೆಲುವು ಸೋಲು ನಂತರ, ಅದು ನಂತರ ಗೆಲ್ತಾ ಇದ್ರು ಸೋಲ್ತಾ ಇದ್ರು ಅದನ್ನ ಹೇಳಲಿಕ್ಕಾಗಲ್ಲ. ಗೆಲ್ಲುವ ಅವಕಾಶ ಅನ್ನೋದಕ್ಕಿಂತ ಏನಾಯ್ತು ಗೊತ್ತಿಲ್ಲ ಆಗ ಚುನಾವಣೆ. ಆಗ ಡಿ.ಕೆ. ಸುರೇಶ್ ಬೇಕಾದ್ರೆ ಗೆಲ್ಬೋದಿತ್ತು, ನಿಖಿಲ್ ಕುಮಾರಸ್ವಾಮಿ ಗೆಲ್ಬೋದಿತ್ತು, ಅಥವಾ CP Yogeshwar ಅವ್ರು ಗೆಲ್ಬೋದಿತ್ತು. ಆದರೆ ಅಲ್ಲಿ ಗೆಲುವನ್ನೇ ಮಾನದಂಡವಾಗಿ ಇಟ್ಕೊಂಡಂತ ಪಕ್ಷ ಸಂಘಟನೆಯ ಮುಖ್ಯ ಅಂತ ಇಟ್ಕೊಂಡಂತ ಡಿ.ಕೆ. ಶಿವಕುಮಾರ್ ತನ್ನ ಕಡು ವಿರೋಧಿಯಾಗಿರ್ತಕ್ಕಂಥ CP Yogeshwar ಅವ್ರನ್ನ ಕರ್ಕೊಬಂದು ಟಿಕೆಟ್ ಕೊಟ್ಟು ನಿಲ್ಲಿಸಿ ಗೆಲ್ಸಿದ್ರು. ಆದ್ರೆ ಇದೇ ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡ್ಬೋದಿತ್ತು. ಪಕ್ಷನೇ ಮುಖ್ಯ, ಪಕ್ಷ ಇಲ್ಲಿ ಬೆಳಿಬೇಕು, ಜೊತೆಗೆ ಒಕ್ಕಲಿಗರ ಸಾಮ್ರಾಜ್ಯದಲ್ಲಿ ಒಕ್ಕಲಿಗರ ಹಿಡಿತ ನನ್ನಲ್ಲಿದೆ ಅಂತ ನಾನು ತೋರಿಸ್ಬೇಕು ಅಂತ ಕುಮಾರಸ್ವಾಮಿ ಅವರು ಅಂದ್ಕೊಂಡಿದ್ರೆ ನಿಜವಾಗ್ಲೂ ಅಲ್ಲಿ CP Yogeshwar ಅವರಿಗೆ ಟಿಕೆಟನ್ನು ಕೊಡಬೇಕಿತ್ತು, CP Yogeshwar ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕಾಗಿತ್ತು. ಸೊ ಆಗ ಅಲ್ಲಿ CP Yogeshwar ಅವ್ರನ್ನ ಗೆಲ್ಲಿಸ್ಕೊಂಡಿದ್ರೆ ಡಿ.ಕೆ. ಶಿವಕುಮಾರ್ಗೆ ಹೊಡೆತವನ್ನು ಕೊಡ್ಬೋದಿತ್ತು. ಬಟ್ ಆ ಒಂದು ಇದು ಬೇಕಾಗಿರಲಿಲ್ಲ ಡಿ.ಕೆ. ಕುಮಾರಸ್ವಾಮಿ ಅವರಿಗೆ. ಆತನ ನಾನು ಗೆದ್ದ ಕ್ಷೇತ್ರ, ಇದು ನನ್ನ ಕುಟುಂಬದ ಕ್ಷೇತ್ರ, ಇದು ನನ್ನ ಮನೆ, ನನ್ನ ಮನೆಯ ಕ್ಷೇತ್ರ, ಇದನ್ನು ನನ್ನ ಹಿಡಿತದಲ್ಲೇ ಇರಬೇಕು, ನನ್ನ ಮನೆ ಹಿಡಿತದಲ್ಲೇ ಇರಬೇಕು, ನನ್ನ ಕುಟುಂಬದ ಹಿಡಿತದಲ್ಲೇ ಇರಬೇಕು ಅಂತ ಯೋಚನೆಯನ್ನು ಮಾಡಿದಂಥ ಕುಮಾರಸ್ವಾಮಿ ಅವರು ತಾನು ಬಿಟ್ಟಂಥ ಕ್ಷೇತ್ರಕ್ಕೆ ತನ್ನ ಮಗನನ್ನು ಕರ್ಕೊಬಂದರು. ಕಳೆದ ವಾರ ರಾಮನಗರದಲ್ಲೂ ಅದೇ ಥರ ಮಾಡಿದರು. ತಾನು ಬಿಟ್ಟಂಥ ಕ್ಷೇತ್ರಕ್ಕೆ ತನ್ನ ಹೆಂಡತಿಯನ್ನು ಕರ್ಕೊಬಂದು ನಿಲ್ಲಿಸಿದ್ರು. ಅದ್ರ ಬದಲು ಇನ್ನೊಬ್ಬರಿಗೆ ಅಲ್ಲಿ, ಯಾಕೆಂದರೆ ಹೆಚ್ಚು ಮುಸ್ಲಿಂ ಮತಗಳಿದ್ದು ಅವರಿಗೆ ಬಿ ಫಾರ್ಮ್ ಕೊಡ್ಬೋದಿತ್ತು, ಅಥವಾ ಮತ್ತೆ ಬೇರೆ ಯಾರಾದರೂ ಒಬ್ಬ ಕಾರ್ಯಕರ್ತನಿಗೆ ಬಿ ಫಾರ್ಮ್ ಕೊಟ್ಟಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡ್ಬೋದಿತ್ತು. ಅದ್ರ ಬದಲಾಗಿ ತನ್ನ ಹೆಂಡತಿ ಕೊಟ್ಟರು, ಹೆಂಡತಿ ನಂತರ ಕರ್ಕೊಂಡ್ಬಂದು ವಾಪಸ್ ತನ್ನ ಮಗನಿಗೆ ಕೊಟ್ಟರು ಅಲ್ಲಿ ಟಿಕೆಟ್ನ.
ಈ ಒಂದು ಕುಟುಂಬ ರಾಜಕಾರಣ ಅಥವಾ ಸ್ವಾರ್ಥ ರಾಜಕಾರಣವನ್ನು ಬಿಟ್ಟು ಸಂಘಟನೆ, ಪಕ್ಷ ಅಂತ ಯೋಚನೆ ಮಾಡಿದ್ದೆ ಆದರೆ, ಜೆಡಿಎಸ್ ಉಳಿಸ್ಬೇಕು, ಜೆಡಿಎಸ್ ಬೆಳೆಸಬೇಕು ಅನ್ನೋ ಭಾವನೆ ಕುಮಾರಸ್ವಾಮಿ ಅವರ ಮನಸ್ಸಲ್ಲಿ ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಅವರು ನಿಖಿಲ್ ಕುಮಾರಸ್ವಾಮಿಯನ್ನ ಕ್ಯಾಂಡಿಡೇಟ್ ಮಾಡ್ತಿರಲಿಲ್ಲ. ಬದಲಾಗಿ ಸಿಪಿ ಯೋಗೇಶ್ವರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾ ಇದ್ರು ವೀಕ್ಷಕರೇ. ಸೊ ಈಗ ಅದಾಗಿಲ್ಲ ಬಿಡಿ, ಅದು ಆಗಲಿಲ್ಲ. ಅವ್ರು ಯಾವುದೇ ಕಾರಣ ಇನ್ನೂ 10 ಚುನಾವಣೆ ಸೋತರು ಕೂಡ ತನ್ನ ಮನೆಯನ್ನ, ತನ್ನ ಕುಟುಂಬದೇ ಮುಖ್ಯ. ಮೊದಲು ತನ್ನ ಕುಟುಂಬ, ತನ್ನ ಮನೆ, ನಂತರ ಕಾರ್ಯಕರ್ತರು ಅಂತಕ್ಕಂಥವ್ರು ಅಂದರೆ ಅದು ದೇವೇಗೌಡರ ಫ್ಯಾಮಿಲಿ. ಸೊ ಈ ಮುಖಾಂತರ ಮತ್ತೊಮ್ಮೆ ಕುಮಾರಸ್ವಾಮಿಗೆ ಮುಖಭಂಗ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸದಾ ಸಬ್ಸ್ಕ್ರೈಬ್ ಮಾಡಿ. Thank you.